ಅಲ್ಲ, ಅಲ್ಲಿ ಕಟ್ಸೋದಲ್ಲ, ಇವ್ರು ಕಟ್ಟಿಸ್ಕೊಡಿ. ಪಾಪ ಬಡವ್ರು ಏನ್ ಮಾಡ್ತಾರೆ ಅವರು? ಈಗ ಏನಾರು ಇದು ರಾತ್ರಿ ರಾತ್ರಿ ಇದೆಲ್ಲ ಬಂದು ಮನೆ ಕುಸ್ದವ್ರು ಏನ್ ಮಾಡ್ಬೇಕು?
ಈಗ ನೋಡಿ, ಹೈ ಟೆನ್ಷನ್ ವೈರ್ ಬಿದ್ದೋಗಿದೆ. ಈಗ ಜಾಸ್ತಿ ನೋಡಿ, ಹೈ ಟೆನ್ಷನ್ ವೈರ್ ನೋಡಿ, ನಿನ್ನೆ ರಾತ್ರಿ ಕುಸ್ಕೊಂಡು ಹೋಗಿದೆ ಫುಲ್ಲು.
ಅಲ್ಲ ರೀ, ಈಗ ನೋಡಿ, ಈಗ ಅದು ಉದುರೋಗುತ್ತೆ.
ಅದು ಬಿದ್ಬಿಡುತ್ತೆ.
ಏನ್ ಮಾಡ್ಬೇಕು ಈಗ ಅದನ್ನ? ಏನ್ ಯಾರ್ದ್ರಿ
ಲೈಟ್ ಕಂಬ ಸರ್, ಲೈಟ್ ಕಂಬ ಬಿದ್ದೋಗ್ಬಿಡುತ್ತೆ.
ಏ PDO, ಏ ಅವ್ರು ಯಾರು KEB ಸಂಪರ್ಕ ಮಾಡಿ ಹೇಳ್ರಿ ನೋಡಿ, ಅದು ಬಿದ್ದೋಗುತ್ತೆ.
ಮೇನ್ ಲೈಟ್ ಕಂಬ ಬಿದ್ದೋಗ್ಬಿಡುತ್ತೆ. ವೆರಿ ಡೇಂಜರ್ ಇದು.
ಏ ನೋಡ್ರಿ, ಬಾವಿ
ಆ ಮನೆ ಬೇರೆ, ಆ ಮನೆ ಪರಿಹಾರ ಬೇರೆ ಕೊಟ್ಟಿಲ್ಲ.
ಹಾಗೆ ಇವೆಲ್ಲ ಪರಿಸ್ಥಿತಿ ಹಿಂಗ ಆಗ್ತಿರೋದ್ರಿ.
ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಹೇಳ್ತಾರೆ, ಪರಿಹಾರ ಬೇರೆ ಕೊಟ್ಟಿಲ್ಲ. ಏನ್ ಮಾಡೋದು?
ಆ ಕಡೆ ಹೋಗ್ಬೇಡಿ ಜಾಸ್ತಿ.
ಅಲ್ಲ ರೀ, ನೋಡ್ರಿ, ಇಲ್ಲಿ ಎಲ್ಲೂ ಚರಂಡಿ ಇಲ್ಲ.
ಈಗ ಮೋರಿ ಮೋರಿ ತಂದು ಹಾಕ್ತಿದ್ದಾರೆ.
ಈಗ ಅಲ್ಲ ರೀ, ನಾನು ಕೇಳ, ಈ ನೀರ್ ಹರಿದು ಹರಿದು ಇದೆಲ್ಲ ಸಿಂಕ್ ಆಗುತ್ತೆ.
ಒಂದ್ ನಿಮಿಷ.
ಲೈನ್ ಮಾಡ್ಬೇಕು, ಇದು ಪೈಪ್ ಕನ್ವರ್ಟ್ ಇದೆ.
ಇದು ಶಾಸಕರ, ನಾವು ಒಂದ್ ತಿಂಗಳು ಮೊದಲೇ ಲೈವ್ ಮಾಡಿ ತೋರಿಸಿದ್ವಿ ಇದನ್ನ.
ಇವ್ರು ಎರಡು ಸತಿ ಲೈವ್ ಬಿಟ್ಟಿದ್ದಾರೆ ಪ್ರೊಫೆಸರ್.
ಹೌದೌದು, ನಾನು ಬಂದಿದ್ನಲ್ಲ ನೋಡ್ರಿ, ಕೇಳ್ರಿ, ಹಂಗಲ್ಲ, ನಾನು ಹೇಳೋದ್ ಕೇಳಿ. ಏ ಇವರೇ PDO ಅವ್ರೆ, ನೀವು ಅವ್ರಿಗೆ ಸೀರಿಯಸ್ ಆಗಿ ಹೇಳ್ರಿ. KEB ಅವ್ರಿಗೆ ಏನಾದ್ರು ಮುನ್ನೆಚ್ಚರಿಕೆ ತಗೋಬೇಕು. ಹೈವೇ ಜೊತೆ ಮಾತಾಡ್ತಾರೋ ಯಾರ ಜೊತೆ ಮಾತಾಡ್ತಾರೋ ಗೊತ್ತಿಲ್ಲ. ಅದು ಯಾವಂದಾರು ತಲೆ ಮೇಲೆ ಬಿದ್ದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ.
ಹೌದು ಸರ್, ಹೌದು. ಅವರೆಲ್ಲ ಬಂದಿದ್ರು.
ಇಮಿಡಿಯೇಟ್ ನೋಡಿ.
AW switch off ಮಾಡ್ಕೊಂಡಿದ್ರು ಸರ್.
ಹೈವೇ ಅವ್ರೆ ಶೇಖರ್
ನೋಡಿ, ಅದೆಲ್ಲ ಎಲ್ಲ ಬೀಳುತ್ತೆ.
ನಿಮ್ಗೆ ಇಲ್ಲಿ ಡ್ರೈನೇಜ್ ಆಗ್ಲಿಲ್ಲ ಅಂದ್ರೆ ಈ ಸಿಂಕೇಜ್ ಆಗಿ ರೋಡೇ ಇದಾಗುತ್ತೆ ನೋಡ್ರಿ. ಇಲ್ಲಿ ಈ ಮಣ್ಣು ಕುಸಿತ ಹೋದ್ರೆ
ಸರ್, ಈಗ ಲೈವ್ ಅಲ್ಲಿ ಬಿತ್ತು ಫುಲ್ಲು. ನೋಡ್ಕೊಂಡ್ ಬರ್ಬೇಕಾದ್ರೆ ಫುಲ್ ಕೂತ್ಕೊಂಡು ನೋಡಿ ಬಂತು.
ನೋಡ ಬಂದಿಲ್ಲ.
ಎರ್ಜಿ ಬಂದಿದೆ.
ನಿಮಿಷ ನಾನು ಹೇಳ್ತೀನಿ ಕೇಳಿ ಕೇಳಿ. ನೀವು ಅದು ಗುಂಡಿ ಮುಚ್ಚಿದ ತಕ್ಷಣ ಮೂವ್ಮೆಂಟ್ ಫಾಸ್ಟ್ ಆಗುತ್ತೆ, ಇಷ್ಟೆಲ್ಲ ಪ್ರಾಬ್ಲಮ್ ಆಗುತ್ತೆ. ನೀವು ಒಬ್ಬೊಬ್ಬ ಅವ್ನ ಏನಾರು ಪ್ರೆಸರ್ ಅವನಿಗೆ ಸಿಗಲಿಲ್ಲ ಅಂದ್ರೆ ಗಾಡಿ ರಿವರ್ಸ್ ಬಂದು ಗಾಡಿನೇ ಪಲ್ಟಿ ಹೊಡಿಯುತ್ತೆ. ಪಾಪ ಡ್ರೈವರ್ಗಳ
ಮಾಡ್ತಿದ್ವಿ ಸರ್, ಹೋಗ್ತಾ ಇದೆ ಮತ್ತೆ ಪಾಟ್ರೋಲ್ ಫಿಲಪ್ ಮಾಡ್ತಿದ್ರೆ ಕಂಟಿನ್ಯೂ.
ನೋಡ್ರಿ, ನೀವು ಫಿಲಪ್ ಮಾಡಿದ್ಮೇಲೆ ನೀರ್ನ ಡೈವರ್ಷನ್ ಕರೆಕ್ಟ್ ಮಾಡಿ ರಸ್ತೆ ಹಾಳಾಗಲ್ಲ. ನೀವು ನೀರ್ ಡೈವರ್ಷನ್ ಇಲ್ಲ ರೀ, ಎಲ್ಲಾ ರೋಡ್ ಒಳಗೆ ಏನ್ ಬರುತ್ತೆ ಹಾ
ಇದು ಶಾಸಕರೇ, ಇದು ಮಳೆ ಕಳೆಯ ಗಂಟ ಇವ್ರು ಈ ಮಣ್ಣು ತೆಗಿದೆ ಇರೋದು ಒಳ್ಳೇದು. ಯಾಕೆ ಗೊತ್ತಾ?
ಅಲ್ಲ, ಅದಕ್ಕೆ ತೆಗಿತಾ ಇಲ್ಲ, ತೆಗಿತಾ ಇಲ್ಲ, ತೆಗಿತಾ ಇಲ್ಲ, ತೆಗಿತಾ ಇಲ್ಲ.
ಅಲ್ಲಿ ತೆಗಿಯೋದ್ ಬೇಡ ಅಂತ ತೆಗೆದ್ರೆ ಮತ್ತೆ ಅದು ಈ ಬಂದದ್ದು ಅಲ್ಲಿ ಬಂದು ಕೂತ್ಕೊಳ್ಳುತ್ತೆ, ಈಚೆಗೆ ಹೋಗೋದಿಲ್ಲ.
ಹಾ ಹಾ ನೋಡಿ ನೋಡ್ದೆ.
ಈಗ ಮಣ್ಣು ಬಂದ್ರು ಅಲ್ಲೇ ಕೂತ್ಕೊಳ್ಳುತ್ತೆ.
ಅಲ್ಲ, ಇನ್ನೊಂದೇನಾಗಿದೆ ಅಂದ್ರೆ
ತೆಗಿತಾ ಹೋದ್ರೆ ಬಂಡೆ ಇಲ್ಲ ಅಂದ್ರೆ
ಇಲ್ಲ ಅಲ್ಲ, ಇದು ಉದುರೋಗ್ಬೋದು.
ಬಂಡೆ ಮೇಲೆ ಇರ್ತಕ್ಕಂಥ ಗುಡ್ಡ ಇದೆಯಲ್ಲ, ಅದು ಮೋಸ್ಟ್ಲಿ ಜಾರುತ್ತೆ.
ಹೌದೌದು.
ಮೊನ್ನೆ ಅಲ್ಲೇ ನಾವು ತೆಗಿತಾ ಇರುವಾಗ ಲೈವ್ ಅಲ್ಲೇ ಕೂತಿದ್ವಿ.
ಇಲ್ಲಿ ಇಲ್ಲಿ ಬೇಡ, ದೊಡ್ಡ ದೊಡ್ಡ ತಪ್ಪಲು.
ಇವೆಲ್ಲವೂ
ಹಾ, ಇನ್ನು ಬರ ನೀನು.
ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗ್ತಿದೆ, ಇಲ್ಲಿ ಒಳಗೆ ಕುತ್ತೋಗಿದೆ ಆಲ್ರೆಡಿ. ಇಲ್ಲಿ ಫುಲ್ಲು ಇದಾಗಿದೆ, ಒಳಗಡೆ ಹೋಗಿದೆ ಆಲ್ರೆಡಿ.
ಒಂದು ಲಾರಿ ಕೂಡ ಹೋಯ್ತು.
ಲಾರಿ ಹೋದ್ರೆ ನಾವು ಮೊನ್ನೆ ಇದು ಮಾಡ್ಕೊಂಡು ಹೋಗಿದ್ವಲ್ಲ, ಅಲ್ಲಿ ಹೋಗಿದೆ.
ಆಗಿದೆ. ಎಲ್ಲ ಹೆಂಗ್ರಿ ಮದ್ದು ಬರುತ್ತೆ ಇವೆಲ್ಲ.
ನಿಜವಾಗ್ಲೂ ಅಮರ್ನಾಥ್ ಬ್ರಿಡ್ಜ್ ಆಗೋದು ಬಿಡಿ, ಬ್ರಿಡ್ಜ್ ಸಾಧ್ಯನೇ ಇಲ್ಲ. ನಿಧಾನ ನಿಧಾನ ಭಯ್ಯ. ಅಣ್ಣ, ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಇದು ರೈಲ್ವೆ ಇದೆಯಲ್ಲಿ ಇದು ಆಲ್ರೆಡಿ ನೋಡಿ ಮುಂದ್ಗಡೆ ಬಂದಿದೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಪೀಸ್ ಪೀಸ್.
ಹೌದಾ? ಇಲ್ಲಿ ಹೋಗಿ ಕಟ್ಟಾಗಿದ್ರೆ ಮುಂದೆ.
ಇದು ರಘುಜಿ ಹೆಂಗ್ ಗೊತ್ತಾ, ಹೈವೇನಿಗೆ ಮಣ್ ಬೇಕು, ಅವ್ನಿಗೇನು ಐಡಿಯಾ ಇಲ್ಲ, ಬರೀ ಹಿಂಗೆ.